ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಶುಕ್ರವಾರಕ್ಕೊಮ್ಮೆ ನಾವಂತೂ ಕಾಯಿ ಕಳಸಾನ ಚೇಂಜ್ ಮಾಡೇ ಮಾಡ್ತೀವಿ. ಅದಂತೂ ಎಷ್ಟು ಗಲೀಜು ಗಲೀಜು ಆಗಿಬಿಡುತ್ತೆ, ಎಷ್ಟು ಪಳ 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 ಅಂತ ತಾಮ್ರ ಗೀಮ್ರ ಎಲ್ಲ ಪೀತಾಂಬ್ರಿ ತಂದು ಹಚ್ಚಿದ್ರೂ ತಳ ತಳ ಅಂತ ಹೊಳೆಯೋದೇ ಇಲ್ಲ ಅಂತ ಒಂದು ವಾರಕ್ಕೆಲ್ಲ ಮುಗ್ದೇ ಬಿಡುತ್ತೆ, ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಮತ್ತೆ ಯಾಕೆ ಇಷ್ಟು ಕಪ್ಪು ಅಂತ ಎಂಟು ದಿನಕ್ಕಿಂತ ಒಂದು ತಿಂಗಳಾನ್ಗಟ್ಲೆನ ತಳ ತಳ ಅಂತ ಇರಬೇಕಾದ್ರೆ ಈ ಟಿಪ್ಸನ್ನು ಮರೀದೆ ನೀವು ಯೂಸ್ ಮಾಡಿ. ನಾನು ಇದನ್ನು ಈ ಟಿಪ್ಪು ತುಂಬಾ ಯೂಸ್ ಮಾಡ್ತಾ ಇರ್ತೀನಿ ತಿಂಗಳು. ಅದಕ್ಕೆ ನಾನು ಈ ಒಂದು ತಿಂಗಳಾದಮೇಲೆ ಇವನ್ನ ಎಲ್ಲ ತೆಗಿತೀನಿ. ತಿಂಗಳಿಗೊಮ್ಮೆ ಅಮಾವಾಸ್ಯೆಗೊಮ್ಮೆ ಕಾಯಿ ಚರಿಗೆ ಚೇಂಜ್ ಮಾಡ್ತಾ ಇರ್ತೀರ. ಅದಕ್ಕೆ ನಾನು ಹಂಡೆ ತೊಳಿಬೇಕಾದ್ರೆ ನಿಮಗೆ ತೋರಿಸ್ಬೇಕಂತ ಹಂಡೆನ ಸುಮ್ಮನೆ ಬಿಟ್ಟಿದ್ದೆ. ನಿಮಗೆ ಟ್ರೈ ತೋರಿಸ್ಬೇಕು ಹೆಂಗಾಗುತ್ತಾ ಅಂತಂದು ನಾನು ತೋರಿಸ್ಬೇಕಲ್ಲ, ಅದಕ್ಕೆ ನಾನು ಒಂದೆರಡು ಸ್ಪೂನು ಮೊಸರು ಹಾಕ್ಕೊಂಡಿದ್ದೀನಿ, ಅರ್ಶಿಣ ಪುಡಿ ಮತ್ತು ಲಿಂಬೆಹಣ್ಣು ಹಾಕ್ಕೊಂಬಿಡಿ. ಹಾಕ್ಕೊಂಡು ಸ್ವಲ್ಪ ಉಜ್ಜ ಉಜ್ತಾ ಇದ್ದೀನಿ, ಎರಡು ಕಡೆ ತೋರಿಸ್ಬೇಕು ಅಂತಂದು ಹೆಂಗಾಗತ್ತೆ ಅಂತಂದು ತೋರಿಸ್ಬೇಕಾ ಅಂತ ಇಷ್ಟ ಹಾಕೊಂಡ ಎಲ್ಲ ಚರಗಿ ಅವನ್ನೆಲ್ಲ ತೊಗೊಂಡಿದ್ದೀನಿ. ನಾನು ಎರಡು ಕಳಸ ಇಡೋದ್ರಿಂದ ನಮ್ಮ ಮನೇಲಿ ತಾಮ್ರದ ಚರಗಿ ನಾಲ್ಕಿವೆ. ಪೂಜೆ ಸಾಮಾನು ಎಷ್ಟಿದ್ರು ಕಡಿಮೆನ. ಇವು ಸ್ವಲ್ಪ ಪಳ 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 ಹೊಳಿಬೇಕಲ್ಲ, ಇವು ಮೂರೇ ಸಾಮಾನು. ಲಾಸ್ಟಿಗೆ ಅಕ್ಕಿ ಹಿಟ್ಟು ಬೇಕೇ ಬೇಕು. ಅಕ್ಕಿ ಹಿಟ್ಟಿನಿಂದ ಫಿನಿಶಿಂಗ್ ಕೊಡಬೇಕು ಅಂದ್ರೇ ಈ ಥರ ಕಲೆ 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 ಎಲ್ಲ ಕೂತ್ಕೊಳ್ಳಲ್ಲ ಚರಿಗೆ ಮೇಲೆ. ಒಂದು ತಿಂಗಳಾನ್ಗಟ್ಲೆನೂ ಚರಿಗೆಗಳು ಪಳ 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 ಅಂತ ಹೊಳಿತವೆ. ಅದು ಲಿಂಬೆಹಣ್ಣಿನ ತೊಗಟೆ ಐತಲ್ಲ, ಅದನ್ನು ಹಾಕಿ ಉಜ್ತಾ ಇದ್ದೀನಿ ನೋಡಿ. ನಿಮಗೆ ಟೆಸ್ಟ್ ತೋರಿಸ್ತಾ ಇದ್ದೀನಿ ಯಾವ ರೀತಿ ಪೀತಾಂಬರ ಇಲ್ಲದೆ ಕ್ಲೀನ್ ಆಗತ್ತೆ ನೋಡಿರಿ. ಎರಡು ಚಮಚೆ ಮೊಸರು, ಸ್ವಲ್ಪ ಅರಿಶಿನ, ಒಂದು ಅರ್ಧ ಲಿಂಬೆಹಣ್ಣು. ಜಾಸ್ತಿ ಏನಾದರೂ ನಿಮಗೆ ಇದ್ದರೆ ಸಾಮಾನುಗಳು ಜಾಸ್ತಿನೇ ಲಿಂಬೆಹಣ್ಣು ಹಿಂಡ್ಕೊರಿ, ಮೊಸರು ಹಾಕ್ಕೊರಿ, ಅರ್ಶಿಣ ಪುಡಿ ಹಾಕ್ಕೊರಿ. ನಾನಂತೂ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಪಳ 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 ಅಂತ ಹೊಳಿತಾ ಇದೆ. ಲಾಸ್ಟಿಗೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊರಿ. ಒರೆಸ್ಕೊಂಡ್ಮೇಲೆ ಲಾಸ್ಟಿಗೆ ಅಕ್ಕಿ ಹಿಟ್ಟು ಇರತ್ತೆ ಮನೇಲಿ, ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಮೇಲೆಲ್ಲ ಸವರ್ಕೊಂಬಿಡಿ. ಈ ಥರ ಕಲೆ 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 ಎಲ್ಲ ಕೂತ್ಕೊಳ್ಳೋದಿಲ್ಲ. ಕಲೆ ಎಲ್ಲ ಕೂತ್ಕೋಬೇಕಪ್ಪ ಅಂದರೆ ಅಕ್ಕಿ ಹಿಟ್ಟು ಹಚ್ಲಿಕ್ಕಪ್ಪ ಅಂದರೆ ಕಲೆ ಕೂತ್ಕೊಳ್ಳುತ್ತೆ. ಅದಕ್ಕೆ ಲಾಸ್ಟ್ಗೆ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡು ಮೇಲೆಲ್ಲ ಕವರ್ ಮಾಡ್ಕೊಂಬಿಡಿ. ಅಕ್ಕಿ ಹಿಟ್ಟು ಯಾಕಪ್ಪ ಅಂದರೆ ಅಷ್ಟು ಕ್ಲೀನೆಸ್ ಬರುತ್ತೆ ಲಾಸ್ಟ್ಗೆ, ಕಲೆ ಕಲೆ ಎಲ್ಲ ಕೂತ್ಕೊಳ್ಳಲ್ಲ. ಕ ನಾನು ಪೀತಾಂಬ್ರೆ ಬೇಕೇ ಅಂತೇನಿಲ್ಲ, ಮನ್ಯಾಗ ಮೂರು ನಾಲ್ಕು ಸಾಮಾನು ಇದ್ದರೆ ಇದ್ದೇ ಇರ್ತಾವೆ ಮನೇಲಿ ಎಲ್ರಿಗೂ. ಇದು ನೋಡಿ ಈ ಥರ ಕಲೆ ಕಲೆ ಕೂತ್ಕೋಬಾರ್ದಪ್ಪ ಅಂದ್ರೆ ಲಾಸ್ಟಿಗೆ ಅಕ್ಕಿ ಹಿಟ್ಟು ತೊಗೊಂಡು ಸವರ್ಕೊಂಬಿಡಿ. ನೋಡಿ ಹಂಡೆಗೆ ಮಾಡ್ಕೊಂಡೆ ನಾನೀಗ, ಚರ್ಗಿ ಮ್ಯಾಗ ಏನು ತೋರ್ಸೋದಂತ ಲಾಸ್ಟಿಗೆ ಅಕ್ಕಿ ಹಿಟ್ಟು ಫಿನಿಶಿಂಗ್ ತೋರಿಸ್ತೀನಿ. ಯಾಕಂದರೆ ಅದು ಜಾಸ್ತಿ ಇರುತ್ತಲ್ಲ ನೋಡಿ, ಮತ್ತೆ ಅಕ್ಕಿ ಹಿಟ್ಟಿಗೆ ಎಷ್ಟೆಲ್ಲ ಹೊಳ್ಯಾಕತ್ತು, ಅರ್ಶಿಣದ್ದು ಎಲ್ಲ ಕಲೆನೂ ಹೋಗ್ಬಿಡ್ತು. ಹೌದಾ, ಅರ್ಶಿಣ ಗಿರ್ಶಿಣ ಎಲ್ಲ ಕಲೆ ಕೈಗೆ ಬಂತು.
ಈ ಥರ ನೀವು ಮನೆಯಲ್ಲಿ ಮಾಡ್ಕೊರಿ ಅಂತ ಹೇಳ್ತಾ ಇದ್ದೀನಿ. ಈ ಟಿಪ್ ನಿಮಗೆ ಇಷ್ಟ ಆಯ್ತಪ್ಪ ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸುಲಭವಾದ ಟಿಪ್ಸ್ ನೋಡಿ ಇದು. ಮನೆಯಲ್ಲೇ ಇರುವ ಸಾಮಗ್ರಿಗಳು, ತ ಪೀತಾಂಬ್ರಕ್ಕೆಲ್ಲ ನೂರು ಐವತ್ತು ಯಾಕೆ ಕೊಡ್ಬೇಕು ರೀ? ಇವನ್ನ ತಂದು ಮನೆಯಲ್ಲೇ ಯೂಸ್ ಮಾಡಿಕೊಂಡ್ರೆ ನಡೀತೈತಿ.